ಜನರೇ ಮೆಚ್ಚಿದ ಜನಸೇವಕ, ಜನರ ಆಜ್ಞೆಯ ಪರಿಪಾಲಕ, ದಾನ ಧರ್ಮವೇ ದಿನ ಕಾಯಕ.
ಕರ್ನಾಟಕ ರಾಜ್ಯ ಸರ್ಕಾರದ ವಸತಿ ಸಚಿವರಾಗಿ ಲಕ್ಷಾಂತರ ಬಡ ಕುಟುಂಬಗಳಿಗೆ ನೆಮ್ಮದಿಯ ಸೂರು ಕಲ್ಪಿಸಿ, ಅಲ್ಪಸಂಖ್ಯಾತರ ಕಲ್ಯಾಣ ಸಚಿವರಾಗಿ ಶಿಕ್ಷಣಕ್ಕೆ ಆದ್ಯತೆ ನೀಡುವ ಮೂಲಕ ಕ್ರಾಂತಿ ಮಾಡಿರುವ ನಾಡಿನ ಸರ್ವ ಜನಾಂಗದ ಅಭಿವೃದ್ಧಿಯ ಗುರಿ ಹೊಂದಿರುವ ವಿಜಯನಗರ ಬಳ್ಳಾರಿ ಉಸ್ತುವಾರಿ ಸಚಿವರಾದ b. z. zameer ahmed ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಶುಭಾಶಯಗಳನ್ನ ಕೋರುವವರು ಅಂಜುಮನ್ ಸಂಸ್ಥೆ ಅಧ್ಯಕ್ಷರು ಮತ್ತು ಕಾಂಗ್ರೆಸ್ ಮುಖಂಡರಾದ ಇಸ್ಮಾಯಿಲ್ ತಮಟಗಾರ್, ಉಪಾಧ್ಯಕ್ಷ BA ಜಾಗೀರ್ದಾರ್, ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಸೈಯದ್ ಖಾದಿರ್ ಸರ್ಗಿರೋ, ಸಹ ಕಾರ್ಯದರ್ಶಿ ಮೊಹಮ್ಮದ್ ಶಫಿ ಕಳ್ಳಿಮನಿ, ಖಜಾಂಚಿ ರಫೀಕ್ ಶಿರಹಟ್ಟಿರವರು ಶುಭಾಶಯಗಳನ್ನ ಕೋರಿದ್ದಾರೆ.
ಹೆತ್ತ ತಾಯಿಗೆ ಗುಡಿಯ ಕಟ್ಟಿಸಿ ನಿತ್ಯವೂ ಪೂಜಿಸೋ ಮಗನಿವನು. ರೈತರ ಬೆನ್ನಿಗೆ, ಯುವಕರ ಏಳ್ಗೆಗೆ ಬಲವಾಗಿ ನಿಂತಿರೋ ದೊರೆಯಿವನು.